ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಹಾಗೂ ಹಿರಿಯರಾದಂತ ಮಂಜಣ್ಣ ಅವರು, ರೈತ ಮೋರ್ಚಾ ಅಧ್ಯಕ್ಷರಾದಂತ ರಾಮಕೃಷ್ಣಣ್ಣವರು, ಹಾಗೆ ಎಸ್ ಆರ್ ಗೌಡ್ರು, ಹಿರಿಯ ಮುಖಂಡರು ಆದಂತ ಎಸ್ ಆರ್ ಗೌಡ್ರು, ಹಾಗೆ ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ಜಿಲ್ಲಾ ಮೋರ್ಚಾ ಅಧ್ಯಕ್ಷರುಗಳು, ಮಂಡಲ ಪದಾಧಿಕಾರಿಗಳು, ಎಲ್ಲ ಬಿಜೆಪಿ ಕಾರ್ಯಕರ್ತರುಗಳು ಎಲ್ಲ ಸೇರಿ ರೈತರನ್ನ ಒಡಗೂಡಿ ನಾವಿವತ್ತು ಒಂದು ಪ್ರತಿಭಟನೆಗೆ ಬಂದಿದ್ದೀವಿ. ಏನಂದ್ರೆ ಇವತ್ತು ರೈತರಿಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ಯಾರು ಮಾತಾಡ್ತಿಲ್ಲ. ರೈತ ಮುಂದೆ ಬರಕ್ ಹೋದ್ರೆ ಈಗ ನೋಡಿದ್ವಲ್ಲ ನಾವು, ಮೀಡಿಯಾದ ಮುಂದೆ ಬಂದು ಹೇಳಿದ್ರಲ್ಲ ಅವರು, ಒಂದೂವರೆ ವರ್ಷದಿಂದ ನಮ್ಗೆ ಜಮೀನನ್ನ ಮಾಡ್ಕೊಡಿ ಅಂತ ಕೇಳಿದ್ರೆ ಇದು ನಮ್ಮ ಜಮೀನು ಅಂತ ಅವರು ದೌರ್ಜನ್ಯವನ್ನ ಮಾಡ್ತಾ ಇರೋದನ್ನ ನಾವ್ ಇವಾಗ್ಲೇ ನೋಡಿದ್ವಿ. ಹಾಗೆ ನಮ್ಮ ರೈತರಿಗೆ ಆಗ್ತಿರುವಂತ ಅನ್ಯಾಯನ ನಮ್ಮೆಲ್ಲ ಮುಖಂಡರುಗಳು ಹೇಳಿದ್ರು. ಆದ್ರೆ ನಾವು ನಮ್ಮ ಶಿರಾ ತಾಲೂಕಲ್ಲಿ ಮಾತಾಡೋದೇ ಆದ್ರೆ ಮೊದಲೂರ್ ಕೆರೆಗೆ ನೀರ್ ಬಂತು ಅವತ್ತು. ಇವತ್ತೇನು ಊಟದ ಎಕ್ಸಾಂಪಲ್ ಕೊಟ್ರಿ, ನಾನು ಅದೇ ಎಕ್ಸಾಂಪಲ್ ಕೊಡ್ತೀನಿ. ಎಲೆ ಹಾಕಿದ್ರಿ, ಚಾನೆಲ್ಗಳು ಮಾಡಿದ್ರಿ, ನಾವು ಒಪ್ಕೋತೀವಿ. ಆದ್ರೆ ಊಟ ಬಡಿಸಿದ್ದು ಯಡಿಯೂರಪ್ಪ ಅವ್ರು ಬಂದು ಮಾತ್ ಕೊಟ್ಟಾಗ, ನೀರ್ ಬಿಟ್ಟಿದ್ದು ಯಡಿಯೂರಪ್ಪ ಅವರು. ಇವತ್ತು ನೀರು ತುಂಬಿದೆ, ಕೆರೆ ತುಂಬಿದೆ, ನಮ್ ಜನ ನೆಮ್ಮದಿ. ಆದ್ರೆ ಕರೆಂಟ್ ಇಲ್ಲ. ರಾತ್ರೋರಾತ್ರಿ ನೀವು ಕರೆಂಟ್ ಕೊಡ್ತೀರಾ, ಹೋಗ್ಬೇಕಾದ್ರೆ ಅಪಘಾತ ಆಗುತ್ತೆ. ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ ಆರೋಗ್ಯದ ವಿಷಯದಲ್ಲಿ. ಮುಂಚೆ ನಮ್ ಬಿಜೆಪಿ ಸರ್ಕಾರದಲ್ಲಿ ಸ್ಪ್ರಿಂಕ್ಲರ್ ಬರ್ತಿತ್ತು, ಆನ್ ಮಾಡ್ಬಿಡ್ತಿದ್ರು, ಇಡೀ ತೋಟ ಒಂದು ಅವ್ರಿಗೆ ಬೆಳೆಗೆ ಬೇಕಾದಷ್ಟು ನೀರನ್ನ ಅದು ಕುಡಿತಿತ್ತು. ಸೊ ಹಂಗಾಗಿ ಅವ್ರು ವ್ಯವಸಾಯಗಳನ್ನ ಮಾಡ್ತಿದ್ರು. ಇವತ್ತು ಸ್ಪ್ರಿಂಕ್ಲರ್ ಬರ್ತಾ ಇಲ್ಲ, ರೈತರಿಗೆ ಯಾವ್ದೇ ಬೇಕಾಗಿರುವಂತ ಕರೆಂಟ್ ಸಿಗ್ತಾ ಇಲ್ಲ, ರೈತ ನಿಧಿ ಬರ್ತಾ ಇಲ್ಲ. ಮಕ್ಕಳು ಇವತ್ತು ನೀವೇನು ಫ್ರೀ ಬಸ್ ಕೊಡ್ತೀವಿ ಅಂತಿದ್ದೀರಾ, ಫ್ರೀ ಬಸ್ ಅಲ್ಲಿ ನಮ್ಮ ರೈತರ ಮಕ್ಕಳು ಹೋಗಿ ಕಾಲೇಜ್ಗೆ ಹೋಗಿ ಓದಕ್ ಆಗ್ತಾ ಇಲ್ಲ. ನೀವು ಕೊಡೋದಾದ್ರೆ ಎಜುಕೇಶನ್ ಅನ್ನ ಫ್ರೀ ಕೊಡಿ, ಊಟವನ್ನ ಫ್ರೀ ಕೊಡಿ. ಅವಾಗ ಅಟ್ಲೀಸ್ಟ್ ನಮ್ ರೈತರಿಗೆ ಇಲ್ಲೇನೋ ಬೆಳೆ ಆಗ್ಲಿ ಅಂದ್ರೆ ಮಕ್ಕಳು ಓದ್ತಾರೆ ಅನ್ನೋ ಒಂದು ಭರವಸೆನಾದ್ರೂ ಸಿಗುತ್ತೆ. ಹಾಗೆ ನಾನ್ ಮೊನ್ನೆ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ಕೊಂಡೆ, ಏನು ಮುದ್ಗೆರೆ ಕಾವಲು ಮುಂಚೆ ವ್ಯವಸಾಯ ಭೂಮಿ ಆಗಿತ್ತು, ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ನಾನು ಹೇಳ್ದೆ, ಸರ್ ಅಲ್ಲಿ ನಮ್ಮ ಜಮೀನುಗಳನ್ನೆಲ್ಲ ಕಿತ್ಕೊಂಡಿದೀವಿ, ರೈತರ ಮಕ್ಕಳಿಗೆ ಒಂದೊಂದು ಕೆಲಸ ಕೊಡೋ ಅಂತದ್ ಆಗ್ಬೇಕು ಅಂತ. ಆದ್ರೆ ನೀವ್ ಹೇಳ್ತೀರಾ ಅನುಭವ ಇಲ್ದೆ ಹೆಂಗೆ ಕೊಡೋದಂತ. ನಮ್ ರೈತರ ಮಕ್ಳು ಚೆನ್ನಾಗೇ ಓದಿದ್ದಾರೆ ಸರ್, ನೀವು ಕೆಲಸ ಕೊಟ್ರೆ ಅಲ್ವಾ ಅನುಭವ ಆಗೋದು, ಅಟ್ಲೀಸ್ಟ್ ಅಲ್ಲಾದ್ರೂ ನೀವು ಹೊಟ್ಟೆ ತುಂಬಿಸ್ತಿದ್ದೀರಾ, ಅದು ಇಲ್ಲ. ಜಮೀನ್ಗಳನ್ನೆಲ್ಲ ನಾವು ಇಂಡಸ್ಟ್ರಿಯಲ್ ಏರಿಯಾ ಮಾಡಿದೀವಿ, ಆ ಕಡೆ ಮದ್ಲೂರ್ ಕೆರೆಗೆ ನೀರ್ ಬಿಟ್ಟಿದೀವಿ, ಕರೆಂಟ್ ಕೊಡ್ತಾ ಇಲ್ಲ, ಈ ಕಡೆ ಸ್ಪ್ರಿಂಕ್ಲರ್ಗಳಿಲ್ಲ, ಹಾಗೆ ಅವ್ರಿಗೆ ಬರ್ಬೇಕಾದಂತಹ ನಷ್ಟ ಪರಿಹಾರಗಳು ಬರ್ತಾ ಇಲ್ಲ. ರೈತರು ಬೆಳಗ್ಗೆ ಎದ್ದು ಹೊಲದಲ್ಲಿ ವ್ಯವಸಾಯ ಮಾಡ್ತಾರೋ ಅಥವಾ ತಾಲೂಕ್ ಆಫೀಸಲ್ಲಿ ಅಲಿಬೇಕೋ ಗೊತ್ತಾಗ್ತಾ ಇಲ್ಲ. ಊಟ ತಿಂಡಿ ಬಿಟ್ಟು ಬೆಳಿಗ್ಗೆ ಬಂದವರು ಸಂಜೆವರೆಗೂ ತಾಲೂಕ್ ಆಫೀಸಲ್ಲಿ ಕುತ್ಕೋತಾ ಇದಾರೆ. ಅವ್ರ ಕಷ್ಟ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಒಂದು ಸಾರಿ ಸರ್ಕಾರ ಯೋಚನೆ ಮಾಡ್ಬೇಕು. 4 ವರ್ಷದಿಂದ ಕರೋನಾ ಬಂದಾಗ ಪ್ರತಿಯೊಬ್ಬ ಮನುಷ್ಯನು ರೆಸ್ಟ್ ಮಾಡಿದಾನೆ, ಮನೇಲಿ ಕೂತಿದ್ದಾನೆ, ಯಾಕಂದ್ರೆ ಜೀವದ ಬೆದರಿಕೆ ಇತ್ತು. ಆದ್ರೆ ರೆಸ್ಟ್ ಇಲ್ದೆ ದುಡ್ದಂತವ್ರಂದ್ರೆ ರೈತರು. ಅವತ್ತೇನಾದ್ರೂ ರೈತ ಮನೇಲಿ ಕೂತಿದ್ದಿದ್ರೆ ಇವತ್ತು ನಾವು ದುಡ್ಡಿನ ವಿಷಯದಲ್ಲಿ ಮಾತ್ರ, ಆರ್ಥಿಕತೆಯಲ್ಲಿ ಮಾತ್ರ 5 ವರ್ಷ ಹಿಂದಕ್ಕೆ ಹೋಯ್ತು ಅಂತಿದ್ವಿ. ಆದ್ರೆ ನಾವು ಹೊಟ್ಟೆಪಾಡ್ ನಡೆಯೋದು ಕಷ್ಟ ಆಗ್ತಿತ್ತು ಸ್ವಾಮಿ. ಇವತ್ತು ಸರ್ಕಾರ ಅದನ್ನ ಯೋಚನೆ ಮಾಡ್ಬೇಕು. ಎಂತ ಪರಿಸ್ಥಿತಿಯಲ್ಲೂ ಕೂಡ ರೈತ ಕೂರ್ದೆ 24 ಗಂಟೆ ಆತ ಮಲ್ಗೋಕ್ಕೂ ರೆಸ್ಟ್ ಇಲ್ಲ, ತಿನ್ನೋಕ್ಕೂ ಟೈಮ್ ಇಲ್ಲ. ಆ ರೀತಿ ನೀವ್ ಯಾವಾಗ ಕರೆಂಟ್ ಕೊಡ್ತೀರೋ ಕಾಯ್ಬೇಕು, ಆ ಟೈಮಲ್ಲಿ ಹೋಗಿ ನೀರ್ ಬಿಡ್ಬೇಕು, ವ್ಯವಸಾಯ ಮಾಡ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ರೈತರ ಕಷ್ಟನ ನೀವು ಅರ್ಥ ಮಾಡ್ಕೋಬೇಕು. ಬರೀ ನೀವು ಕುರ್ಚಿಗಳಿಗೆ ಕಿತ್ತಾಡ್ಕೊಂಡು ನಮ್ಮ ರೈತರುಗಳನ್ನ ಗಾಳಿಗ್ ತೂರ್ತಾ ಇದ್ದೀರಾ. ನಾವು ಅವ್ರ ಜೊತೆ, ನಾವಿವತ್ತು ಬಿಜೆಪಿ ಸರ್ಕಾರ ನಮ್ಮ ರೈತರ ಜೊತೆ ನಿಂತಿದೆ. ನಾವು ರೈತರಿಗೆ ನ್ಯಾಯ ಕೊಡ್ಸೋವರೆಗೂ ನಮ್ಮ ಹೋರಾಟಗಳನ್ನ ನಿಲ್ಸಲ್ಲ. ನೀವ್ ಇದನ್ನೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.